ಮಾದಕ ವ್ಯಸನಿಗಳು ಅದೊಂದು ಜಾಗದಲ್ಲಿ ಸುಳಿವಿಲ್ಲದೆ ಗಾಂಜಾ ಕೃಷಿ ನಡೆಸಿದ್ದಾರೆ. ಅದು ನರಪಿಳ್ಳೆಯೂ ಸುಳಿಯದಂತ ಜಾಗ. ಮತ್ತೊಂದು ಕಡೆ ಜೋಳದ ಬೆಳೆ ನಡುವೆ ಗಾಂಜಾ ಬೆಳೆದಿದ್ದ ಆಸಾಮಿ Arrest ಆಗಿದ್ದಾನೆ.
Attur ಬಳಿ ಇರುವಂತಹ ಒಂದು ಸ್ಮಶಾನದಲ್ಲಿ ಈಗ ಗಾಂಜಾ ಗಿಡಗಳು ಉದ್ಭವವಾಗಿದೆ ಅಂತಾನೆ ಹೇಳ್ಬೋದು.
ಕ್ರಿಮಿಗಳಿಗೆ ನಶೆ ಏರಿಸುವ ಅಡ್ಡೆಯಾಯಿತು ಸ್ಮಶಾನ. ಗೋರಿಗಳ ಪಕ್ಕದಲ್ಲೇ ಬೆಳೆದು ನಿಂತಿದೆ ಗಾಂಜಾ ಬೆಳೆ. ಗಾಂಜಾ ವಾಸನೆ ಮೂಗಿಗೆ ಬಡಿದ್ರೆ ಸಾಕು, ಪೊಲೀಸರು ಒದ್ದು ಒಳಗೆ ಹಾಕ್ತಾರೆ. ಗಾಂಜಾ ಸೇವಿಸೋರ ಜೊತೆ ಮಾರಾಟ ಮಾಡೋರ್ಗೂ ಜೈಲು ದಾರಿ ತೋರಿಸ್ತಾರೆ. ಹೀಗಾಗಿ ಗಾಂಜಾ ನಶೆಕೋರರು ಸ್ಮಶಾನದಲ್ಲಿ ಗಾಂಜಾ ಕೃಷಿ ಮಾಡ್ತಿದ್ದಾರಾ ಅನ್ನೋ ಅನುಮಾನ ಮೂಡಿದೆ.
Attur ಬಳಿ ಇರುವಂತಹ ಒಂದು ಸ್ಮಶಾನದಲ್ಲಿ ಈಗ ಗಾಂಜಾ ಗಿಡಗಳು ಉದ್ಭವವಾಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಯಾರು ಇಲ್ಲದ ಸಂದರ್ಭದಲ್ಲಿ ಗಾಂಜಾ ಅಡ್ಡೆಗಳಾಗಿ ಮಾಡಿಕೊಂಡು ಗಾಂಜಾ ಗಿಡದ ಬೀಜಗಳೇನಿರ್ತವೆ ಅಲ್ಲಿ ಗಾಂಜಾ ಗಿಡಗಳು ಬೆಳೆದುಕೊಂಡಿರುವಂತಹ ಒಂದು ಸನ್ನಿವೇಶಗಳು ಕಂಡು ಬಂದಿರುವಂತದ್ದು. ನೀವು ನೋಡ್ಬೋದು ಯಾವ ರೀತಿಯಲ್ಲಿ ಇಲ್ಲಿ ಗಾಂಜಾ ಗಿಡಗಳು ಬೆಳೆದಿದೆ ಅಂತೇಳಿ.
ಯಲಹಂಕ ಬಳಿಯ Attur ಸ್ಮಶಾನ ಗಾಂಜಾ ವ್ಯಸನಿಗಳ ಅಡ್ಡೆಯಾಗಿದೆ. ಗೋರಿಗಳ ಪಕ್ಕ ಸ್ಮಶಾನದ ಮೂಲೆ ಮೂಲೆಯಲ್ಲೂ ಗಾಂಜಾ ಗಿಡಗಳು ಬೆಳೆದಿವೆ. ನಶೆ ಏರಿಸಿ ಎಸೆದ ಗಾಂಜಾ ಬೀಜಗಳಿಂದ ಗಿಡಗಳು ಬೆಳೆದಿವೆಯೋ ಇಲ್ಲ ಇಲ್ಲೇ ಗಾಂಜಾ ಬೆಳೆದಿದ್ದಾರೋ ಅಂತೂ ಸ್ಮಶಾನದಲ್ಲಿ ರಾಶಿ ರಾಶಿ ಗಾಂಜಾ ಗಿಡಗಳು ಬೆಳೆದಿವೆ. ವಿಷಯ ತಿಳಿಯುತ್ತಿದ್ದಂತೆ ಯಲಹಂಕ ಟೌನ್ ಪೊಲೀಸರು ಗಾಂಜಾ ಗಿಡಗಳನ್ನ ಜಪ್ತಿ ಮಾಡಿದ್ದಾರೆ.
ಸ್ಮಶಾನದಲ್ಲಿ ಒಂದು ಆರರಿಂದ ಎಂಟು ಗಾಂಜಾ ಗಿಡಗಳು ಬೆಳೆದಿರ್ತಕ್ಕಂಥದ್ದು ಕಂಡು ಬಂದಿರುತ್ತೆ. ಈ ಬಗ್ಗೆ ನಾವು ಎನ್ ಡಿ ಪಿ ಎಸ್ ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಪ್ರಾರಂಭಿಸಿದ್ವಿ.
ಜೋಳದ ಬೆಳೆ ನಡುವೆ ಗಾಂಜಾ ಘಮಲು. ಇನ್ನು ಯಲಹಂಕದ ಸೊನ್ನೇನಹಳ್ಳಿ ಬಳಿ ವಿನಯ್ ಕುಮಾರ್ ಎಂಬಾತ ತೋಟದಲ್ಲಿ ಜೋಳದ ಬೆಳೆ ಜೊತೆ ಗಾಂಜಾ ಬೆಳೆಸಿದ್ದ. ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ ರಾಜಾನುಕುಂಟೆ ಪೊಲೀಸರು ಐದು ಕೆಜಿಯಷ್ಟು ಗಾಂಜಾ ಜಪ್ತಿ ಮಾಡಿದ್ದಾರೆ. ಆರೋಪಿಯನ್ನ Arrest ಮಾಡಿದ್ದಾರೆ. ನವೀನ್ ಜೊತೆ ಜಗದೀಶ್, ಟಿವಿ ನೈನ್, Bengaluru.